ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಸಾಕಷ್ಟು ಒಂದೊಂದು ನಾವು ಒಂದೊಂದು ಕೆಲಸಕ್ಕೆ ನಾವು ತಗೊಳ್ತೀವಿ. ವಶೀಕರಣಕ್ಕೊಂದು, ಸ್ತಂಭನಕ್ಕೊಂದು, ಮಾರಣಕ್ಕೊಂದು, ಉಚ್ಚಾಟನೆಗೊಂದು, ಈ ರೀತಿ ಮತ್ತು ನಮ್ಮ ಕಾರ್ಯಗಳಿಗೊಂದು, ವಶೀಕರಣಕ್ಕೊಂದು, ಸಾಕಷ್ಟು ಬೇರೆ ಬೇರೆ ರೀತಿಲಿ ಒಂದೊಂದು ದೇವತೆಗಳನ್ನ ಒಂದೊಂದು ರೀತಿಲಿ ನಾವು ಹವಾನೆ ಮಾಡ್ಕೊಳ್ತೀವಿ. ಯಾವ ದೇವರು ಏನು ಕೆಲಸ ಮಾಡುತ್ತೆ ಅನ್ನೋದ್ರ ಮೇಲೆ ಆ ದೇವ್ರನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಅದೇ ರೀತಿ ಇವತ್ತು ನಾವು ಸರ್ವಸಿದ್ಧಿ ಹನುಮ ವಶೀಕರಣ, ಸರ್ವಜನ ವಶೀಕರಣ ಹನುಮ, ಸರ್ವ ಕಾರ್ಯ ಸಿದ್ಧಿ ಹನುಮ, ಈ ರೀತಿ ಹನುಮನಿಂದ ನಾವು ಏನು ಕೆಲಸ ಮಾಡು ಅಥವಾ ನಮ್ಮ ಒಂದು ಭೂತ ಭವಿಷ್ಯ ಯಾಕೆ ತಿಳ್ಕೋಬೇಕು, ಭೂತ ಭವಿಷ್ಯಗಳನ್ನ ತಿಳ್ಕೊಳ್ಳೋದಾಗಿ ಹನುಮನಿಂದ ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಈ ಹನುಮಂತನಿಂದ ನಾವು ಈ ಒಂದು ವಿಧಿ ವಿಧಾನ ಏನಪ್ಪ ಅಂದರೆ, ಇದಕ್ಕೆಲ್ಲ ಮಂತ್ರ ಮಂತ್ರಾನುಷ್ಠಾನ ಎಲ್ಲ ಅಂದರೆ ಇಪ್ಪತ್ತೊಂದು ದಿನಗಳ ಅವಧಿ ತನಕ ಇರುತ್ತೆ. ಇಪ್ಪತ್ತೊಂದು ದಿನದ ತನಕ ನೀವು ಅನುಷ್ಠಾನ ಮಾಡಬೇಕಾಗುತ್ತೆ. ಆ ಸಮಯದಲ್ಲಿ ಆ ಸಾಧಕರು ಏನು ಹನುಮಂತನ ನಿಮ್ಮ ಕೆಲಸಕ್ಕೆ ನಿಮ್ಮ ಒಂದು ಭೂತ ಭವಿಷ್ಯ ಪ್ರಶ್ನೆಗಳು ತಿಳ್ಕೋಬೇಕು, ಅಥವಾ ಜನದ್ದು ಪ್ರಶ್ನೆಗಳು, ಅಥವಾ ನಿಮ್ಮ ಪ್ರಶ್ನೆಗಳು, ನಿಮ್ಮ ಒಂದು ಕಾರ್ಯಗಳು, ಅಥವಾ ನಿಮ್ಮನ್ನು ಹುಡ್ಕೊಂಡು ಬಂದಂಥ ಜನಗಳಿಗೆ ನೀವು ಅವ್ರಿಗೆ ಪ್ರಶ್ನೆ ಹೇಳಬೇಕು ಅಂದಾಗ ಈ ಆಂಜನೇಯನ ನೀವು ಒಂದು ಸಿದ್ಧಿ ಮಾಡಿ ಇಟ್ಕೊಂಡಾಗ ಅವನು ಬಂದಂಥ ಭಕ್ತರಿಗೆ ನಿಮ್ಮ ಅಥವಾ ಪ್ರಶ್ನಕರಿಗೆ ನಿಮ್ಮ ಅಲ್ಲಿ ಈ ರೀತಿ ಅವ್ರಿಗೆ ತೊಂದರೆ ಇದೆ, ಈ ರೀತಿ ಆಗ್ತಾ ಇದೆ ಅಂತ ಹೇಳೋವಂಥ ಪ್ರಶ್ನೆಗಳನ್ನ ಹೇಳ್ತಾ ಇರ್ತಾನೆ. ಅಂತ ಅದಕ್ಕಾಗಿ ನಾವು ಇದನ್ನೇ ಇವತ್ತು ನೋಡೋಣ. ಇದು ಇಪ್ಪತ್ತೊಂದು ದಿನಗಳ ತನಕ ಮಾಡೋ ಅಂಥ ಒಂದು ಅನುಷ್ಠಾನ. ಈ ಇದಕ್ಕೆಲ್ಲ ನಾವು ಮಾಡ್ಬೇಕಾದ್ರೆ ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು, ಮತ್ತು ಮಧು ಮಾಂಸ ಎಲ್ಲ ತಿನ್ನಬಾರ್ದು. ಇದು ಯಾಕೆಂದರೆ ಆಂಜನೇಯನ ಒಂದು ಕಾರ್ಯ ಕೆಲವೊಂದು ಇನ್ನೂ ಒಂದರಲ್ಲಿ ಕೂಡ ಆಂಜನೇಯ, ಅದಕ್ಕೆ ಬೇಕಾದ್ರೆ ಏನು ಮಾಡಿದ್ರು ತಿನ್ಬೋದು, ಅದು ಬೇರೆ ರೀತಿ ಬರುತ್ತೆ. ಇದು ಶುದ್ಧವಾಗಿ ಮಾಡೋ ಅಂಥ ಆಂಜನೇಯ, ಸರ್ವಜನ ಆಕರ್ಷಣ ಆಂಜನೇಯ ಅಂತ ಕೂಡ ಹೇಳ್ಬೋದು, ಸರ್ವ ವಶೀಕರಣ ಆಂಜನೇಯ ಅಂತ ಕೂಡ ಹೇಳ್ಬೋದು, ನಿಮ್ಮ ಕಾರ್ಯಗಳನ್ನ ಸಿದ್ಧಿ ಮಾಡಿಕೊಡೋ ಆಂಜನೇಯ ಅಂತ ಕೂಡ ಹೇಳ್ಕೊಬೋದು. ಯಾವುದಾ ಇದಕ್ಕೆ ಮಂಗಳವಾರ ರಾತ್ರಿ ಪ್ರಾರಂಭ ಮಾಡಬೇಕು. ಯಾವುದೇ ಮಂಗಳವಾರ ಆದರೂ ಪರವಾಗಿಲ್ಲ, ಏನು ಇಂಥ ದಿವಸ ಅಂಥ ದಿವಸ ಅಂತ ಏನಿಲ್ಲ. ಯಾವುದೇ ಮಂಗಳವಾರ ರಾತ್ರಿ ಇದನ್ನು ಪ್ರಾರಂಭ ಮಾಡಿ ಕನಿಷ್ಠ ಒಂದು ಹತ್ತು ಮಾಲೆ ಆದರೂ ನೂರ ಎಂಟು ನೂರ ಎಂಟು ಹತ್ತು ಮಾಲೆ ಅಂದರೆ ಹತ್ತು ಸಾವಿರ ಆಯ್ತು ಅಲ್ಲಿಗೆ. ಆ ರೀತಿ ಮಾಡಬೇಕಾಗುತ್ತೆ. ದಿನಕ್ಕೆ ನೂರ ಎಂಟು ಅಂದರೆ ಹತ್ತು ದಿನಗಳಿಗೆ ಎಷ್ಟಾಗುತ್ತೆ ಅದು ನೋಡ್ಕೊಂಡು ನೀವು ಮಾಡಬೇಕಾಗುತ್ತೆ. ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿಕೊಂಡೆಲ್ಲ ಆದಮೇಲೆ, ಅನುಷ್ಠಾನವಾಗಿ ಪೂರ್ಣ ಆದಮೇಲೆ ಹನುಮಂತನ ಯಾವುದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಅವನು ಬಂದು ನಿಮಗೆ ನಿಮಗೆ ಒಂದು ಆ ಸಾಧಕರು ಸಾಧಕರು ಏನು ಆ ದೇವ್ರನ್ನ ಆ ಹನುಮಂತನ ನೀವು ಇದು ಮಾಡ್ತಾ ಇದ್ದೀರ ಅಂಥವ್ರಿಗೆ ಅವನು ದರ್ಶನವನ್ನು ಕೂಡ ಕೊಡ್ತಾನೆ. ಅದೇ ರೀತಿ ಸಮಯ ಸಾಧನೆ ಶ್ರದ್ಧಾ ಭಕ್ತಿ ಎಲ್ಲ ಇದ್ದರೆ ಅವನ ಆಶೀರ್ವಾದದಿಂದ ನಿಮಗೆ ಸಕಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಅದೇ ರೀತಿ ಅವನ ಒಂದು ಪ್ರಭಾವದಿಂದ ನೀವು ಕೂಡ ಪ್ರತಿಯೊಬ್ಬರಿಗೆ ಯಾರಿಗಾದ್ರು ಅವರ ಕಷ್ಟಗಳಲ್ಲಿ ಏನಾಗಿದೆ ಅಂತ ತಿಳ್ಕೋಬೇಕು ಅಂತಂದರೆ ಅವನ ಒಂದು ಜ್ಞಾನ ಮಾಡಿ ಏನು ಜಪ ಮಾಡಿರ್ತೀರಲ್ಲ, ಆ ಜಪದಲ್ಲಿ ಮತ್ತೊಮ್ಮೆ ನೀವು ಜಪ ಮಾಡಿ ಮನಸ್ಸಿನಲ್ಲಿ ಸ್ಮರಿಸ್ಕೊಂಡು ಏನು ಇವರ ತೊಂದರೆ ಏನಿದೆ ಅದನ್ನು ಹೇಳಬೇಕು ತಂದೆ ನೀನು ನನಗೆ, ನಿನ್ನ ಭಕ್ತರು ಬಂದಿದ್ದಾರೆ ಅಂತ ಕೇಳಿದಾಗ, ಅಥವಾ ನಿಮ್ಮದೇ ಆದ ಕಷ್ಟಗಳಿದ್ದರೆ ನೀವು ಕೇಳ್ಕೊಂಡಾಗ ಕೂಡ ಆ ಸ್ವಾಮಿ ಬಂದು ನಿಮಗೆ ಈ ರೀತಿ ಆಗಿದೆ, ಈ ರೀತಿ ನಡೀತಾ ಇದೆ, ಈ ರೀತಿ ಮಾಡು ಅಂತ ಹೇಳ್ಕೊಡ್ತಾನೆ. ಈ ಮಂತ್ರ ಅನುಷ್ಠಾನ ಇರೋ ಅಂಥದ್ದು ಮೂರು ತಿಂಗಳು. ಇದನ್ನು ಯಾವುದೇ ನಾನು ಮೊದಲೇ ಹೇಳ್ದಂಗೆ ಶನಿವಾರ ಕೂಡ ಮಾಡ್ಬೋದು, ಬಾ ಮಂಗಳವಾರ ಅಥವಾ ಶನಿವಾರ ಕೂಡ ಮಾಡ್ಬೋದು, ಆ ಥರ ಇರುತ್ತೆ. ಆ ಒಂದು ಹನುಮಂತನಿಗೆ ಆ ದಿನದಿಂದ ಒಂದು ಒಂದು ವಸ್ತ್ರ ಇಡಬೇಕು ಅವನಿಗೆ. ಈ ಒಂದು ಕೆಂಪು ಕಲರ್ ಬಟ್ಟೆ, ಕೆಂಪು ಕಲರ್ ಅಂತಂದರೆ ಒಂದು ಟವೆಲ್ ಥರ ಬರುತ್ತೆ ಕೆಂಪಿನಲ್ಲಿ, ಆ ಥರದ್ದು ಒಂದು ಬಟ್ಟೆ ತಂದು ಇಡಬೇಕು. ಯಜ್ಞೋಪವೀತ ಎಲ್ಲ ಬೇಕು, ಮತ್ತು ಒಂದು ಕೌಪಿನ ಬೇಕು, ಪಾದುಕೆ ಅಂದರೆ ಯಾವುದಾದ್ರೂ ಒಂದು ಮರದಲ್ಲಿ ಒಂದು ಆ ರೀತಿ ಒಂದು ಆಕಾರ ಮಾಡಿ ಕೂಡ ಇಡ್ಬೋದು. ಮಾಮೂಲಿ ತೆಂಗಿನಕಾಯಿ ಒಂದು ಇದು ಎಲ್ಲ ಇಟ್ಟು ಫಲ ತಾಂಬೂಲ ಎಲ್ಲ ಇಡಬೇಕು. ಒಂದು ಅಲ್ಲಿ ಮುಂದೆ ಒಂದು ಅವನ ಒಂದು ಧ್ವಜ ಇರುತ್ತೆ ಅಲ್ವಾ, ಗೊತ್ತಿರುತ್ತೆ ಸಾಮಾನ್ಯವಾಗಿ ಆಂಜನೇಯನ ಧ್ವಜ ಇರುತ್ತೆ. ರಾಮ ಪಾಂಡವರಲ್ಲಿ ಯುದ್ಧ ಮಾಡಬೇಕಾದ್ರೆ ಅವನು ಒಂದು ಆ ಧ್ವಜದಲ್ಲಿ ಬಂದು ಸೇರಿದ್ದ ಅಂತ ಹೇಳ್ತಾರೆ. ಆ ಧ್ವಜ ಇರುತ್ತೆ, ಆಂಜನೇಯಂದು ಒಂದು ಧ್ವಜ ಬರುತ್ತೆ, ಅದನ್ನು ಅಲ್ಲಿ ಇಟ್ಕೋಬೇಕು. ಅಥವಾ ಅವನಿಗೆ ಪ್ರಿಯ ಪ್ರಿಯವಾಗಿರುವಂಥ ಒಂದು ಏಳು ಲಡ್ಡುಗಳು, ಲಡ್ಡು ಅಥವಾ ಲಾಡು ಎರಡೂ ಆಗುತ್ತೆ, ಅದನ್ನು ಇಡಬೇಕು. ಆ ಒಂದು ಕಾಲಕ್ಕೆ ತಕ್ಕನಾಗಿರುವಂಥ ಹಣ್ಣುಗಳು ಏನು ಬರುತ್ತೆ ಆ ಹಣ್ಣುಗಳನ್ನ ಸಮರ್ಪಣೆ ಮಾಡಬೇಕಾಗುತ್ತೆ. ಆ ಸಾಧಕರು ಒಂದು ಧರಿಸ್ಕೊಳ್ಳೋ ಅಂಥ ಬಟ್ಟೆ ಬಂದು ಕೆಂಪುದೇ ಇರುತ್ತೆ, ಕೆಂಪುದಾಗಿರುತ್ತೆ. ಮತ್ತು ಆ ಮಾಲೆ ಕೂಡ ಬಂದು ನಿಮಗೆ ಕೆಂಪು ಚಂದನದ ಮಾಲೆ, ಕೆಂಪು ಚಂದನ ಮಾಲೆ ಮಾಮೂಲಿಯಾಗಿ ಎಲ್ಲ ಕಡೆ ಸಿಗುತ್ತೆ. ಅದನ್ನು ಅಂದರೆ ಒರಿಜಿನಲ್ ನೋಡಿ ತನ್ನಿ. ಅದು ತಂದಾಗ ಆ ಮಾಲೆಯಲ್ಲಿ ಕೂಡ ಒಂದು ಶಕ್ತಿ ಇರುತ್ತೆ. ಯಾಕೆ ಅಷ್ಟು ದಿನ ಮಾಡ್ತೀರಾ, ಅಷ್ಟು ದಿನ ಮೂರು ತಿಂಗಳು ಮಾಡಿದಾಗ ಅದರಲ್ಲಿ ಆ ಮಂತ್ರ ಹೇಳಿ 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 ಇಕ್ಕಿದಾಗ ಅದರಲ್ಲಿ ಒಂದು ಭಾಳ ಶಕ್ತಿ ಬರುತ್ತೆ. ನಾವು ಮೊದಲು ಏನೇ ಮಾಡ್ತೀವಿ ಅಂದಾಗ ಆ ಮಾಲೆಗಳಲ್ಲಿ ನಾವು ಏನು ಮಂತ್ರಗಳು ಹೇಳಿರ್ತೀವಲ್ವ, ಅದರಲ್ಲಿ ಅಷ್ಟು ಪವರ್ ಇರುತ್ತೆ ನಿಮಗೆ. ಅಂದರೆ ಏನು ಅಂದರೆ ಆ ಒಂದು ಮಾಲೆಗಳನ್ನ ಒಂದಕ್ಕೆ ಪ್ರಯೋಗ ಒಂದು ನಾವು ಜಪ ಮಾಡೋಕ್ಕೆ ಇಟ್ಕೋಬೇಕು, ಒಂದು ಇನ್ನೊಂದು ಅದರಲ್ಲಿ ಶಕ್ತಿ ತುಂಬಿ ಮತ್ತೆ ನಾವು ಧಾರಣೆ ಮಾಡೋಕ್ಕೆ ಇಟ್ಕೋಬೇಕು. ಎರಡೂ ಒಂದೇ ಮಾಡಬಾರ್ದು. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಕೆಂಪು ಒಂದು ಚಂದನ ಮಾಲೆಯಿಂದ ನಿತ್ಯ ನೀವು ನೂರ ಎಂಟು ಮಂತ್ರ ಜಪನ ಮಾಡಬೇಕಾಗುತ್ತೆ. ಮಂಗಳವಾರ ಅಥವಾ ನಾನು ಹೇಳಿದ್ನಲ್ಲ ಶನಿವಾರ ಇರಬೇಕಾಗುತ್ತೆ. ಹನುಮಂತಂದು ಒಂದು ವೃತ ಮಾಡಬೇಕಾಗುತ್ತೆ. ಯಾರಾದರೂ ಪುಟ್ಟ ಮಕ್ಕಳು ಅಲ್ಲಿ ಬಂದಾಗ ಅವ್ರಿಗೆ ಕಡಲೆ ಅಥವಾ ಬೆಲ್ಲ ಯಾವ್ದಾದ್ರು ಒಂದು ತಿಂಡಿ ಅವನಿಗೆ ಆ ಮಕ್ಳಿಗೆ ನೀವು ಹಂಚ್ಬೋದು. ಹಂಚೋದೇ ಒಂದು ಇದಾಗುತ್ತೆ.
ನಂತರ ಇದಕ್ಕೊಂದು ಮಂತ್ರ ಕೂಡ ಇದೆ, ಆ ಮಂತ್ರ ಕೂಡ ನಾನು ಹೇಳ್ತೀನಿ. ಇದೆಲ್ಲ ಪೂರ್ಣ ಮಾಡಿ ಆ ಮಂತ್ರನ ನೀವು ಅನುಷ್ಠಾನ ಮಾಡಿ ಅದನ್ನು ಪ್ರಯೋಗ ಮಾಡಿದರೆ ನಿಮಗೆ ಆ ಸ್ವಾಮಿ ಎದುರುಗಡೆ ಬಂದು ಅಥವಾ ಯಾವುದೋ ರೂಪದಲ್ಲಿ ಬಂದು ನಿಮಗೆ ನಿಮ್ಮ ಒಂದು ಕೋರಿಕೆಗಳನ್ನ ಅಥವಾ ನಿಮ್ಮ ಒಂದು ಇಷ್ಟಾರ್ಥಗಳನ್ನ ಈಡೇರಿಸ್ತಾನೆ. ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ನಿಮ್ಮ ಮನದ ಇಚ್ಛೆಗಳೆಲ್ಲ ಈಡೇರಿಸ್ತಾನೆ ಅಂತ ಅದ್ಭುತವಾದ ಒಂದು ಸರ್ವ ಸಿದ್ಧಿ ಕಾರ್ಯ ಹನುಮಂತ ಅಂತ ಒಂದು ಇದಕ್ಕೆ ಹೆಸರು. ಇದಕ್ಕೆ ಬನ್ನಿ ಇವಾಗ ನಾವು ಆ ಮಂತ್ರ ಏನಿದೆ ಅಂತ ನೋಡೋಣ. ಮಂತ್ರ ನೋಡಿ ಈ ರೀತಿ ಇರುತ್ತೆ. ಈ ಮಂತ್ರ ನೀವು ಸಿದ್ಧಿ ಮಾಡ್ಕೋಬೋದು. ಇದಕ್ಕಿಂತ ದೊಡ್ಡದು ಮಂತ್ರ ಇದೆ, ಇದರಲ್ಲಿ ಎರಡು ಮಂತ್ರ ಇದೆ. ಅದರಲ್ಲಿ ಸ್ವಲ್ಪ ಚಿಕ್ಕದಾಗಿರೋದೇ ನಾನು ಕೊಡ್ತೀನಿ. ಭಾಳ ದೊಡ್ಡದು ಹೇಳ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಅಷ್ಟೊಂದು ಸಾವಿರ ಬಾರಿ ಹೇಳ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಚಿಕ್ಕದಾಗಿರೋ ಮೀಡಿಯಮ್ ಆಗಿರೋ ಅಂಥ ಮಂತ್ರ ಕೊಡ್ತೀನಿ. ಈ ಮಂತ್ರ ನೀವು ಹೇಳ್ಕೋಬೇಕಾಗತ್ತೆ. ಮೂರು ತಿಂಗಳು ಅಂದರೆ ತೊಂಬತ್ತು ದಿನಗಳ ಕಾಲ ಇದನ್ನು ಹೇಳ್ಕೊಂಡಾಗ ಆ ಸ್ವಾಮಿ ನಿಮ್ಮ ಒಂದು ಕನಸಿನಲ್ಲೋ ಅಥವಾ ನಿಮ್ಮ ಒಂದು ಯಾವುದೋ ರೂಪದಲ್ಲೋ ಬಂದು ನಿಮಗೆ ಈ ರೀತಿಯಲ್ಲ ಈ ರೀತಿ ಅಂತ ನಿಮಗೆ ಒಂದು ನಿಮ್ಮ ಅನುಷ್ಠಾನ, ನಿಮ್ಮ ಒಂದು ಪೂಜೆ ಅವನಿಗಿಷ್ಟ ಆಯಿತು, ನೀವು ಸರಿಯಾದ ರೀತಿಲಿ ಮಾಡಿದ್ದೀರಾ ಅಂದಾಗ ಪ್ರತಿಯೊಂದಕ್ಕೂ ಅವನು ಬಂದು ನಿಮಗೆ ಮುನ್ಸೂಚನೆಗಳನ್ನು ಕೊಡ್ತಾನೆ ಮತ್ತು ಹಾಗೂ ಹೋಗುಗಳನ್ನೆಲ್ಲ ಹೇಳ್ತಾನೆ ಅನ್ನೋದು ಇಲ್ಲೊಂದು ಪ್ರತೀತಿ ಇದೆ. ಅದೇ ರೀತಿ ಇದನ್ನು ಈ ಮಂತ್ರದಿಂದ ನೀವು ಭಸ್ಮ ಕೂಡ ತಯಾರು ಮಾಡ್ಕೋಬೋದು. ತಯಾರು ಮಾಡ್ಕೊ ಅದನ್ನು ಕೂಡ ಯಾರಾದರೂ ಭೂತ ಪ್ರೇತ ಪಿಶಾಚಿಗಳು ಹಿಡ್ದಿದ್ರೆ ಅವ್ರ ಮೇಲೆ ಕೂಡ ಈ ಮಂತ್ರನ ಅಭಿಮಂತ್ರಿಸ್ಬಿಟ್ಟು ಅವ್ರ ಮೇಲೆ ಹಾಕಿದಾಗ ಅದು ಕೂಡ ಕಿರ್ಚ್ಕೊಂಡು ದೂರ ಹೊರಟೋಗುತ್ತೆ. ಅಷ್ಟು ಅದ್ಭುತವಾದಂಥದ್ದು. ಈ ಮಂತ್ರ ಹೇಳ್ಕೊಂಡು ಸಿದ್ಧಿ ಮಾಡಿರೋನಂತೂ ಭಾಳ ಆ ಒಂದು ಆಂಜನೇಯಗೆ ಭಕ್ತನಾಗಿ ಹೋಗ್ತಾನೆ. ಯಾಕೆಂದರೆ ಅವನು ಅಷ್ಟು ಶುದ್ಧವಾಗಿ ಅಷ್ಟು ಒಂದು ಇದಾಗಿ ಅವರು ಪೂಜೆ ಮಾಡೋ ಆ ಮಂತ್ರಗಳು ಹೇಳಿ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ಆಂಜನೇಯನ ಒಂದು ಏನು ಅಂದರೆ ನಾವು ಚಿರಂಜೀವಿ ಅಂತ ಏನು ಹೇಳ್ತೀವಿ ಆ ರೀತಿ ಅಜೇಯನಾಗಿ ಒಂದು ಚಿರಂಜೀವಿ ಆಗಿಬಿಡ್ತಾನೆ ಅಂತ ಅಂಥ ಅದ್ಭುತ ಅಂತ ಒಂದು ಈ ಮಂತ್ರಗಳು ಮತ್ತು ಈ ಸಿದ್ಧಿ ಕಾರ್ಯಗಳು ಆಂಜನೇಯಂದು. ನೀವು ಇದನ್ನು ಕೂಡ ಲಾಭ ಪಡ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಹೊಸ್ದಾಗಿ ನೋಡ್ತಿರೋ ಯಾರಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮಾಡ್ಕೊಂಡ ತಕ್ಷಣ ನಿಮ್ಗೇನಾಗುತ್ತೆ, ನಾನು ಮಾಡಿದಂಥ ವಿಡಿಯೋ ಇಮಿಡಿಯೇಟಾಗಿ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿ ಧನ್ಯವಾದಗಳು.